S S L C ಮತ್ತು PUC ದ್ವಿತೀಯ ವರ್ಷದ ಪರೀಕ್ಷೆಯನ್ನು ಬರೀತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಶುಭಾಶಯಗಳನ್ನ ಕೋರ್ತೇನೆ. ಈ ಮುಂಬರುವ ಮಾರ್ಚ್ ಒಂದರಿಂದ ದ್ವಿತೀಯ PUC ಪರೀಕ್ಷೆ ಏನು ಪ್ರಾರಂಭ ಆಗ್ತಾ ಇದೆ, ಹಾಗೆ ಮಾರ್ಚ್ ಇಪ್ಪತ್ತೊಂದರಿಂದ ಏನು S S L C ಪರೀಕ್ಷೆಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಈ ಎರಡೂ ಪರೀಕ್ಷೆಗಳನ್ನ ಬರೀತಾ ಇರುವಂಥ ನಮ್ಮ ಮಂಡ್ಯ ಜಿಲ್ಲೆಯ ವಿದ್ಯಾರ್ಥಿಗಳಲ್ಲಿ ಒಂದು ವಿಶೇಷವಾಗಿ ಕೋರಿಕೆ ಏನಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ನೀವು ಪರೀಕ್ಷೆಯ ಭಯದಲ್ಲಿ ತೊಳಲಾಡಬಾರ್ದು. ಪರೀಕ್ಷೆ ಅನ್ನೋದನ್ನ ನೀವು ನೈಜವಾಗಿ, ಸಹಜವಾಗಿ, ಕಾಮನ್ ಆಗಿ ಎದುರಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಈಗಾಗಲೇ ನೀವೆಲ್ಲರೂ ಭಾಳ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತೀರಿ. ಪ್ರತಿಯೊಂದು ಶಾಲೆ ಮತ್ತು ಕಾಲೇಜುಗಳಲ್ಲಿ ಶಿಕ್ಷಕರು ಮತ್ತು ಆ ಸಂಸ್ಥೆಯವರು ವಿಶೇಷವಾಗಿ ಪರೀಕ್ಷಾ ಫಲಿತಾಂಶವನ್ನು ಹೆಚ್ಚು ಮಾಡಬೇಕು ಅನ್ನೋ ಒಂದು ಒತ್ತಡದಲ್ಲಿ ನಿಮಗೆಲ್ಲ ಸಾಕಷ್ಟು ತರಬೇತಿಯನ್ನು, ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನ ನಡೆಸಿರ್ತಾರೆ. ಪೂರ್ವ ಸಿದ್ಧತಾ ಪರೀಕ್ಷೆಗಳಲ್ಲಿ ನೀವು ಈಗಾಗಲೇ ನಿಮ್ಮ ನಿಮ್ಮ ಅಂಕಗಳು ಎಷ್ಟು, ಹೇಗೆ ನಿಮ್ಮದು, ಅದರಲ್ಲಿ ಸ್ಟ್ರೆಂತ್ ಏನು ಮತ್ತು ವೀಕ್ನೆಸ್ ಏನು ಅಂತೇಳಿ ಕೂಡ ತಿಳ್ಕೊಂಡಿರ್ತೀರಿ. ಆ ಒಂದು ವೀಕ್ನೆಸ್ಸನ್ನು ಸರಿಪಡಿಸ್ಕೊಳ್ಳಿಕ್ಕೆ ಈ ಒಂದು ಅವಧಿ ನಿಮಗೆ ಸಾಕಷ್ಟು ಅವಕಾಶವನ್ನು ಕೊಡುತ್ತೆ. ಈ ಹಂತದಲ್ಲಿ ನಿಮ್ಮ ನುರಿತ ಶಿಕ್ಷಕರನ್ನ ಭೇಟಿ ಮಾಡಿಕೊಂಡು ಸಮಸ್ಯೆಗಳನ್ನ ಅಥವಾ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡಿಕೊಂಡ್ರೆ ನೀವು ನೂರಕ್ಕೆ ನೂರರಷ್ಟು ಸಂತೋಷದಿಂದ, ಹೆಮ್ಮೆಯಿಂದ, ಭಾಳ ಪ್ರೀತಿಪೂರ್ವಕವಾಗಿ ನಿಮ್ಮ ಮುಂಬರುವ ಪಬ್ಲಿಕ್ ಪರೀಕ್ಷೆಗಳನ್ನ ಎದುರಿಸ್ಬೋದು. ಪರೀಕ್ಷೆಯಲ್ಲಿ ಅಂಕ ಗಳಿಸುವ ಧಾವಂತದಲ್ಲಿ ನೀವು ಭಯಪಡೋ ಅಗತ್ಯ ಇಲ್ಲ ಮತ್ತು ನಿಮ್ಮ ಬ್ರೈನ್ಗೆ ಹೆಚ್ಚು ಒತ್ತಡ ಕೊಡುವಂಥದ್ದು, ಸ್ಟ್ರೆಸ್ ಕೊಡುವಂಥ ಅಗತ್ಯ ಇಲ್ಲ. ಪರೀಕ್ಷೆಯನ್ನು ಸಹಜವಾಗಿ ತೆಗೆದುಕೊಂಡ್ರೆ, ನೀವು ಓದಿರುವಂಥದ್ದನ್ನ ಚೆನ್ನಾಗಿ ಅರ್ಥೈಸ್ಕೊಂಡ್ರೆ, ಪ್ರಶ್ನೆ ಪತ್ರಿಕೆಗಳನ್ನ ಸಾವಧಾನವಾಗಿ ಓದ್ಕೊಂಡ್ರೆ ಮತ್ತು ಸುಲಭವಾಗಿರುವಂಥ ಪ್ರಶ್ನೆಗಳನ್ನ ಮೊದಲು ನೀವು ಬರೀಲಿಕ್ಕೆ ಪ್ರಯತ್ನ ಪಟ್ಟರೆ ಎಲ್ಲವನ್ನೂ ಕೂಡ ನೀವು ಅಟೆಂಡ್ ಮಾಡ್ಬೋದು. ನೂರಕ್ಕೆ ನೂರಷ್ಟು ಒಳ್ಳೆಯ ಫಲಿತಾಂಶವನ್ನು ಪಡ್ಕೋಬೋದು. ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ, ನಿಮ್ಮ ಸಿದ್ಧತೆಗೆ ತಕ್ಕ ಹಾಗೆ ನಿಮಗೆ ಅಂಕಗಳು ಬರ್ತವೆ. ನೀವೇನು ಸಿದ್ಧತೆಯನ್ನು ನೈಜವಾಗಿ ಮಾಡ್ಕೊಂಡಿರ್ತೀರಿ ಅಷ್ಟು ಅಂಕಗಳನ್ನ ಪಡೀಲಿಕ್ಕೆ ಮಾತ್ರ ಯಾವುದೇ ತೊಂದರೆ ಇಲ್ಲ. ನೀವು ಸಿದ್ಧತೆಗಳನ್ನೇ ಮಾಡ್ಕೊಳ್ಳದೆ ನನಗೆ ನೂರಕ್ಕೆ ನೂರು ಬರಲಿಲ್ಲ ಅಂತೇಳಿ ಬೇಸರ ಮಾಡ್ಕೊಳ್ಳೋದು ಕೂಡ ಅಗತ್ಯ ಇಲ್ಲ. ನಿಮ್ಮನ್ನು ಇತರರಿಗೆ ಸಂಪ ನೀವು ಏನು ಕಂಪ್ಯಾರಿಸನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅವರವರ ಸಾಮರ್ಥ್ಯ, ಅವರವರ ಪ್ರಯತ್ನ, ಅವರವರ ಒಂದು ವಿಶ್ವಾಸ ಅವ್ರಿಗಿರುತ್ತೆ. ಎಷ್ಟೇ ಅಂಕಗಳು ಬರಲಿ ಅದಕ್ಕೆ ಧೃತಿಗೆಡಬಾರ್ದು. ಆದರೆ ಉತ್ತೀರ್ಣರಾಗಲಿಕ್ಕೆ, ಮೊದಲನೇ ದರ್ಜೆ ತೆಗೆದುಕೊಳ್ಳಿಕ್ಕೆ ಅಥವಾ ಒಳ್ಳೆಯ ಅಂಕಗಳನ್ನ ತೆಗೆದುಕೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡಲೇಬೇಕಾಗುತ್ತೆ. ಕಾರಣ ನಿಮ್ಮ ತಂದೆ ತಾಯಿಗಳು, ಶಿಕ್ಷಣ ಸಂಸ್ಥೆಯವರ ಅಪೇಕ್ಷೆ ಕೂಡ ಆಗಿರುತ್ತೆ. ನೀವು ಒಳ್ಳೆಯ ಅಂಕಗಳನ್ನ ತೆಗೆದುಕೊಂಡ್ರೆ ಅದು ನಿಮಗೆ ಲಾಭ ಆಗುತ್ತೆ ಮತ್ತು ಮುಂದಿನ ಒಂದು ಅಧ್ಯಯನಕ್ಕೆ ಇದೊಂದು ಒಳ್ಳೆ ಸ್ಫೂರ್ತಿ ಆಗುತ್ತೆ. ಒಳ್ಳೆ ಇನ್ಸ್ಟಿಟ್ಯೂಷನ್ಸ್ಗೆ ಸೇರಿಸ್ಕೊಳ್ಳಿಕ್ಕೆ ನಿಮಗೆ ಅವರೇ ತುದಿಗಾಲು ನಿಂತು ನಿಮ್ಮನ್ನ ಕರೆದು ಸೇರಿಸ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇರ್ತವೆ. ಆ ಎಲ್ಲ ನಿಟ್ಟಿನಲ್ಲಿ ನೀವು ಈ ಪರೀಕ್ಷೆಯನ್ನು ಬಹಳ ಸಹಜವಾಗಿ ತೆಗೆದುಕೊಳ್ಳಿ, ಪ್ರೀತಿಪೂರ್ವಕವಾಗಿ ತಗೊಳ್ಳಿ, ಇಷ್ಟಪಟ್ಟು ಒಳ್ಳೆ ಪರೀಕ್ಷೆನ ಬರೆದು ಒಳ್ಳೆ ಫಲಿತಾಂಶನ ಪಡ್ಕೊಳ್ಳಿ ಅಂತೇಳಿ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಶುಭಾಶಯ ಕೋರ್ತೀನಿ.